ಅಣ್ಣ, ಹೊಟ್ಟೆ ಕಿಚ್ಚಂದ್ರೆ ಏನಣ್ಣ? ಹೊಟ್ಟೆ ಕಿಚ್ಚಂದ್ರೆ ಏನು ಅಣ್ಣ? ಅವರು ನಮ್ಮ ಮನೆ ಪಕ್ಕದಾಗ ಇರ್ತಾರಲ್ಲ, ಅದ ಹೆಂಗಣ್ಣ ಹೊಟ್ಟೆಗ ಕಿಚ್ಚಿರ್ತದ? ಹ? ಹ್ಮ್. ನಾವೇನನ ಇಪ್ಪತ್ತು ಇಂಚಿನ ಟಿವಿ ತಂದ್ವಿ ಅಂದ್ರ ಅವ್ರ ಜಿಜ್ಜಕ್ ಬಿದ್ದು ನಲ್ವತ್ತು ಇಂಚಿನ ಟಿವಿ ತರ್ತಾರ.
What?
ನಾವೇನ ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಕಟ್ಟಿದೀವಿ ಅಂದ್ರ ಅವರು ಜಿಜ್ಜಕ್ ಬಿದ್ದು ಎಂಟ ಎಂಟು ಅಂತಸ್ತಿನ ಬಿಲ್ಡಿಂಗ್ ಕಟ್ತಾರ. ನಾವೇನಾದ್ರೂ ಹೆಚ್ಚಿಗೆ ಸೌಂಡು ಸೌಂಡ್ ಬಾಕ್ಸಿಗೆ ಹೆಚ್ಚಿಗೆ ಸೌಂಡ್ ಇಟ್ಟು ಪದ ಹಚ್ಚಿದ್ವಿ ಅಂದ್ರೆ ಅವ್ರ ಪಕ್ಕದ ಮನೆಯವ್ರು ಬಂದು, ಹೇ ನಿಮ್ಮವನು ಈ ನಮ್ಮನೆ ಸೌಂಡ್ ಇಟ್ರೆ ನಾವೇನು ಇರಮ್ಮ ಹೋಗಮ್ಮ. ಅವು ಇದೆಯಲ್ಲ ಹೊಟ್ಟೆ ಕಿಚ್ಚಂದ್ರೆ ಪಕ್ಕದ ಮನೆಯವ ಇವ ಏನನ ತಂದ್ರಂದ್ರ ನಾನು ತರಬೇಕು, ಇವ ಏನನ ಮಾಡ್ಯಾನಂದ್ರ ನಾನು ಮಾಡ್ಬೇಕಂತ ಜಿಜ್ಜಕ್ ಬಿದ್ದು ಹೊಟ್ಟೆ ಕಿಚ್ಚಿಗೆ ತೊಂಬರ್ತಾವಲ್ಲ, ಇವ ದುಡ್ದು ತಂಬಂದಿರ್ತಾನೆ, ಇದು ಬಗಲೊಂದು ಸಾಲ ಮಾಡಿ ತಂದು ಹಾಳಾಗಿ ಹೋಗ್ತದೆ. ಹೊಟ್ಟೆ ಕಿಚ್ಚು ಸಿಟ್ಟು ಇದು ಅವ್ರನ್ನೇ ತಿಂತದ.
What?
ಕರೆ ಅಲ್ಲ? ಬಾಯ್.